ಹಲೋ ಹಾಗೆ ನಮಸ್ಕಾರ. ನಾನು ನಿಮ್ಮನೆ ಹುಡುಗ ಪ್ರಮೋದ ಫ್ರಮ್ ವೈನವಿ ಬ್ಲಾಗ್ಸ್. ಇವತ್ತು ನಾನು ನಮ್ಮ ಹುಟ್ಟೂರಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೆ. ಫುಲ್ಲು ಜನವೋ ಜನಸಾಗರ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು. ಇನ್ನು ದೇವರ ಅಲಂಕಾರದ ಬಗ್ಗೆ ಮಾತಾಡಬೇಕಂದ್ರೆ ಕನ್ನಡದಲ್ಲಿ ವರ್ಣಿಸಲಿಕ್ಕೆ ಪದಗಳೇ ಸಾಲದು. ಹೊರಗಡೆ ಇರುವಂತಹ ಉತ್ಸವ ಮೂರ್ತಿ ವಿಗ್ರಹ ನೋಡಿ ಕೈ ಮುಗಿದು ಮಂಗಳಾರತಿ ತಗೊಂಡು ಮುಂದೆ ಹೋಗ್ತಿದ್ದೆ. ಮೂಲ ವಿಗ್ರಹನ ನೋಡಲಿಕ್ಕೆ ಬಹಳ ಕಣ್ತುಂಬಿ ಬರುತ್ತೆ. ಯಾಕಂದ್ರೆ ಈ ಬಾರಿ ಸಿಹಿ ತಿನಿಸುಗಳ ಅಲಂಕಾರವಾಗಿತ್ತು. ಈ ಅಲಂಕಾರದ ಸಂಪೂರ್ಣ ಜವಾಬ್ದಾರಿಯನ್ನ ಪ್ರಧಾನ ಅರ್ಚಕರಾದ ಲಕ್ಷ್ಮೀಶ್ ಅವರು ವಹಿಸ್ಕೊಂಡಿದ್ರು. ಹಾಗೆ ಮುಂದೆ ಹೋಗ್ತಾ ಗುರುಗಳ ಹತ್ರ ತೀರ್ಥ ತಗೊಂಡು, ನಮ್ಮ ಹುಡುಗನ ಹತ್ರ ಹೂವು ತಗೊಂಡು, ಕೈಗೆ ಕುಂಕುಮನೂ ಇಸ್ಕೊಂಡು, ಹಾಗೆ ಪ್ರಸಾದ ಇಸ್ಕೊಳ್ಳೋಕ್ಕೆ ಕ್ಯೂವಲ್ಲಿ ನಿಂತು ಬಿಸಿ ಬಿಸಿ ಬಿಸಿಬೇಳೆ ಭಾತ್ ಇಸ್ಕೊಂಡು, ಜೊತೆ ಒಂದು ಲಾಡು ಕೂಡ ಇಸ್ಕೊಂಡೆ. ಆದರೆ ಜನ ಮಾತ್ರ ಬರೋದಂತೂ ಕಮ್ಮಿ ಆಗಲೇ ಇಲ್ಲ, ಬರ್ತಾನೆ ಇದ್ರು. ಬಂದು ದೇವರ ಆಶೀರ್ವಾದ ಪಡೆದು ತಾಯಿಯ ಒಂದು ಕೃಪೆಗೆ ಪಾತ್ರರಾಗಿ ಪ್ರಸಾದ ಸೌದು ಜೈ ಚಾಮುಂಡೇಶ್ವರಿ ಅಂತ ಕೂಗ್ತಿದ್ರು. ತಾಯಿಯ ಪ್ರಸಾದವನ್ನು ಸವಿದ ನಾನೇ ಧನ್ಯ ಎಂದು ತಿಳಿದು ದೇವರಿಗೆ ನಮಸ್ಕರಿಸಿ ಹೊರಟೆ.